ಓಕೆ ಸೊ ಟೈಗರ್ ಸರ್ ನೀವು ವೇದಿಕೆಗೆ ಬನ್ನಿ ಸೊ ಹಾಗೆ ಬಲರಾಮರಾಗಿ ಮುಂದಕ್ಕೆ ನಮ್ಮನ್ನ ರನ್ಸೋದಕ್ಕೆ ಸಜ್ಜಾಗಿರುವಂತಹ ನಮ್ಮ ಟೈಗರ್ ಸರ್ ಇವತ್ತು ಚಿತ್ರದ ಟೀಸರ್ ಅನ್ನ ಬಿಡುಗಡೆಗೊಳಿಸಬೇಕಾಗಿ ವಿನಂತಿಸಿಕೊಳ್ತಾ ಇದೀವಿ ನೀವು ಟೀಸರ್ ಲಾಂಚ್ ಮಾಡಿದ್ರೆ ಸೊ ಟೀಸರ್ ಪ್ಲೇ ಆಗುತ್ತೆ ಸರ್ ಮೊದಲಿಗೆ ಇಲ್ಲಿ ಬಂದಿರತಕ್ಕಂಥ ಎಲ್ಲ ಮಾಧ್ಯಮ ಮಿತ್ರರಿಗೂ ಹಾಗೂ ಎಲ್ಲ ಈ ಸಿನಿಮಾ ತಂಡದವರಿಗೂ ಕ್ಷಮಾಪಣೆ ಕೇಳ್ತಾ ಇದ್ದೀನಿ ಒಂದಿಷ್ಟು ಲೇಟ್ ಆಯ್ತು ಯಾಕಂದ್ರೆ ನನಗೆ ಹೇಳಿದ್ದು ನಿಜವಾಗ್ಲೂ ಏಳು ಗಂಟೆಗೆ ಬನ್ನಿ ಅಂತ ನಮ್ಮ ಸೀನಿಯರ್ಸ್ ಎಲ್ಲ ವಾಸಣ ದಯವಿಟ್ಟು ಕ್ಷಮೆ ಇರಲಿ ಭಾಳ ಜನ ವೇಟ್ ಮಾಡ್ತಿದ್ರಿ ಅಂತ ಗೊತ್ತಾಯ್ತು ಆ್ಯಂಡ್ ಒಳ್ಳೇದಾಗಲಿ ಆ್ಯಂಡ್ ನನಗೆ ತುಂಬ ಖುಷಿಯಾಗಿದ್ದು ಅಜಿತ್ ಅವರು ಬನ್ನಿ ಪ್ಲೀಸ್ ದಯವಿಟ್ಟು ಬರಬೇಕು ನಾನು ನಿಮ್ಮನ್ನು ಮೀಟ್ ಮಾಡಿದ್ದು ನಮ್ಮ ಅಗ್ನಿಶ್ರೀಧರ್ ಸರ್ ಅವರ ಮನೇಲಿ ಒಂದ್ಸಲ ಮೀಟ್ ಮಾಡಿದ್ದೆ ಫಸ್ಟು ಸೊ ಭಾಳ ನನಗೆ ನೋಡಿದಾಗಲೇ ನಾನು ತುಂಬ ಖುಷಿ ಆಗ್ತಿತ್ತು ಅಂಡ್ ನಾನು ಈಗ್ಲೇ ಮಾತಾಡ್ಬಿಡ್ತೇನೆ ಟೀಸರ್ ಬಂದ್ಬಿಡ್ಲಿ ಯಾಕಂದ್ರೆ ಆ ನಾನು ತಂದೆಯವ್ರ ಬಗ್ಗೆ ಬಹಳಷ್ಟು ತಿಳ್ಕೊಂಡಿದ್ದೀನಿ ಅಂದ್ರೆ ಜಯರಾಜ್ ಸಾಹೇಬ್ರ ಬಗ್ಗೆ ನಾನು ಬಹಳಷ್ಟು ತಿಳ್ಕೊಂಡಿದ್ದೀನಿ ಬಲರಾಮ್ ಅಂತ ಈಗ ಏನ್ ಸಿನಿಮಾ ಮಾಡ್ತಿದ್ದೀವಿ ಒಂದಿಷ್ಟು ಕ್ಯಾರೆಕ್ಟರ್ಸ್ ಬರುತ್ತೆ ಆ ಕತೆ ಮಾಡಬೇಕಾದ್ರೆ ಒಂದಿಷ್ಟು ಜಯರಾಮ್ ಸರ್ ಜಯರಾಜ್ ಸರ್ ಅವ್ರ ಬಗ್ಗೆ ನಾನು ತಿಳ್ಕೊಬೇಕಾರೆ ನಾವು ನೋಡಿರ್ಲಿಲ್ಲ ಆಕ್ಚುಲಿ ಆ ನಮ್ಮ ಶಿವರಾಮ್ ಸಾಹೇಬ್ರಾಗ್ಲಿ ಅಥವಾ ಅರ್ನಿಶೇಧರ್ ಸಾಹೇಬ್ರಾಗಲಿ ಇವರೆಲ್ಲ ಅವ್ರ ಬಗ್ಗೆ ಮಾತಾಡೋದು ಆ ಒಂದು ವಿಡಿಯೋಸ್ ನೋಡಿದ್ರೆನೆ ನಮ್ಗೆ ಲೈಕ್ ಮೈ ಜುಮ್ ಅನ್ಸುತ್ತೆ ಕೆಲವು ಕಡೆ ಅವ್ರ ಬಗ್ಗೆ ಹೇಳ್ತಾ ಹೇಳ್ತಾ ಆ ಕೆಲವು ಇನ್ಸಿಡೆಂಟ್ಸ್ ಎಲ್ಲ ಹೇಳಿರ್ತಾರೆ ಅವ್ರ ಮೇಲೆ ಅಟ್ಯಾಕ್ ಆಗಿದ್ದು ಆಮೇಲೆ ಮಚ್ಚು ಓಡದ್ರೆ ರಿವರ್ಸ್ ಬರೋದಂತೆ ಆ ಆತರದೊಂದು ಸ್ಟ್ರಾಂಗ್ ಆತರದೊಂದು ಆ ಆತರದೊಂದು ಗತ್ತು ಅಂತ ಹೇಳಿ ಸೊ ಬಹುಶಃ ಈ ಸಿನಿಮಾದಲ್ಲೂ ಅಷ್ಟೇ ಗತ್ತಿರಲಿ ಅಂಡ್ ನಮ್ಮ ಅಜಿತ್ ಅವ್ರಲ್ಲೂ ಅಷ್ಟೇ ಗತ್ತಿರಲಿ ಅಂಡ್ ಈ ಸಿನಿಮಾ ಸಾಕಷ್ಟು ಯಶಸ್ ಕಂಡ್ಲಿ ಅಂಡ್ ನಮ್ಮ ಪ್ರೊಡ್ಯೂಸರ್ ಅವ್ರಿಗೆ ಹಾಕಿರೋ ಬಂಡವಾಳ ವಾಪಸ್ ಬರಲಿ ಅಂಡ್ ನಮ್ಮ ಡೈರೆಕ್ಟರ್ ಅವರು ಚೆನ್ನಾಗಿ ಮಾಡಿರ್ತಾರೆ ಅಂತ ಅನ್ಕೊಂಡಿದ್ದೀನಿ ಯಾಕಂದ್ರೆ ನಾನು ಈಗ ಜಸ್ಟ್ ಒಂದು ಮೀಟಿ ನೋಡ್ದೆ ಬಹಳ ಚೆನ್ನಾಗಿದೆ ಎಸ್ಪೆಷಲಿ ಮ್ಯೂಸಿಕ್ ಬ್ಯಾಕ್ ಗ್ರೌಂಡ್ ಸ್ಕೋರ್ ತುಂಬಾ ಚೆನ್ನಾಗಿತ್ತು ಅಂಡ್ ಒಳ್ಳೆದಾಗ್ಲಿ ಲೈಕ್ ಪ್ರೊಡ್ಯೂಸರ್ ಎಲ್ಲಿದ್ದಾರೆ ಎಲ್ಲ ಬನ್ನಿ ಡೈರೆಕ್ಟರ್ ಬಂದ್ಬಿಡಿ ಯಾಕಂದ್ರೆ ನೀವು ಕ್ಯಾಪ್ಟನ್ ಆಫ್ ದ ಶಿಪ್ ಅಂತ ಯಾವಾಗ್ಲೂ ಹೇಳ್ತೀವಿ ಅವರೇ ಮುಖ್ಯ ಅಂತ ಬಟ್ ಶಿಪ್ ಓನರೇ ಇವರು ಇವ್ರು ಶಿಪ್ ಕೊಟ್ಟಿಲ್ಲ ಅಂದ್ರೆ ಯಾವ್ದು ಏನು ನಡೆಯಲ್ಲ ಸೊ ಈ ಒಂದು ಸಿನಿಮಾ ಟೀಸರ್ ಲಾಂಚ್ ನೀವು ಎಲ್ಲರೂ ಸೇರ್ಕೊಂಡು ಎಲ್ಲಾ ಹೇಳ್ಬೇಕು ಲೇಟ್ ಆಗಿದೆ ದಯವಿಟ್ಟು ಕ್ಷಮೆ ಇರಲಿ ಒಳ್ಳೇದಾಗ್ಲಿ contemplation of blackkt experiences.